ಬೆಳ್ತಂಗಡಿ SIT ಕಚೇರಿಗೆ ಇವತ್ತು ಪ್ರಣಬ್ ಮೊಹಂತಿ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂತಹ SIT ಕಚೇರಿ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ, ತನಿಖಾಧಿಕಾರಿ ಜಿತೇಂದ್ರ ಕುಮಾರ ದಯಾಮ 2 ದಿನ ರಜೆ ಹಿನ್ನೆಲೆಯಲ್ಲಿ ತನಿಖೆಯ ಪ್ರಗತಿ ಪರಿಶೀಲನೆಯನ್ನ ನಡೆಸಲಿರುವಂತಹ ಪ್ರಣಬ್ ಮೊಹಂತಿ, ಸಾಕ್ಷಿಗಳ ದಾಖಲೆ ಪರಿಶೀಲನೆಯನ್ನ ನಡೆಸಲಿರುವಂತಹ ಪ್ರಣಬ್ ಮೊಹಂತಿ ತನಿಖೆಯ ವೇಳೆ ಅಧಿಕಾರಿಗಳು ವಶಕ್ಕೆ ಪಡೆದ ಸಾಕ್ಷಿಗಳನ್ನ ಕೂಡ ಪರಿಶೀಲನೆ ಮಾಡಲಿದ್ದಾರೆ. ಇಲ್ಲಿವರೆಗೂ ತನಿಖೆ ಯಾವ ರೀತಿ ಆಗಿದೆ, ಏನೆಲ್ಲ ಸಾಕ್ಷಿಗಳು ಲಭ್ಯವಾಗಿದೆ, ಇದೆಲ್ಲವನ್ನ ಕೂಡ ಇವತ್ತು ಕುಲಂಕುಷವಾಗಿ ವಿಚಾರಿಸಲಿದ್ದಾರೆ. ತನಿಖೆ ಯಾವ ಹಂತದಲ್ಲಿ ನಡೀತಾ ಇದೆ, ಸೊ ಈಗ ಯಾವ ಹಂತದಲ್ಲಿ ತನಿಖೆ ಇದೆ, ಇಲ್ಲಿವರೆಗೂ ವಶಕ್ಕೆ ಪಡ್ಕೊಂಡಿರುವಂತಹ ಸಾಕ್ಷಿಗಳಿಗೇನು, ಈ ಎಲ್ಲದ್ರ ಬಗ್ಗೆ ಕೂಡ ಇವತ್ತು ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ ಪ್ರಣಬ್ ಮೊಹಂತಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವರು SITಯ ಮುಖ್ಯಸ್ಥರು. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ 2 ದಿನ ರಜೆ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಮೊಹಂತಿ ಅವರು ಭೇಟಿಯನ್ನು ಕೊಡ್ತಾ ಇರೋದು. ಸಹಜವಾಗಿ SIT ಅಧಿಕಾರಿಗಳಿಗೂ ಒತ್ತಡ ಇದೆ, ಕುಲಂಕುಷವಾಗಿ ತನಿಖೆ ಆಗಬೇಕು, ಸತ್ಯ ಏನಿದೆ ಅದು ಹೊರಗೆ ಬರಬೇಕು. ಸೊ ಪರ ವಿರೋಧ ಚರ್ಚೆಗಳ ನಡುವೆ, ಒಂದಷ್ಟು ಗೊಂದಲಗಳ ನಡುವೆ ಸಾಕಷ್ಟು ಸಾಕ್ಷಿದಾರರು, ಆರೋಪರು ಈ ಎಲ್ಲ ಇರಬೇಕಾದಂಥ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳಿಗೂ ಕೂಡ ಈ ತನಿಖೆಯ ಜವಾಬ್ದಾರಿ ದುಪ್ಪಟ್ಟೆ ಇದೆ.